ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ವೈರಾಗ್ಯ ಪ್ರಕರಣದಲ್ಲಿ ಕೃತಾಂತ ವಿಲಸಿತ ಎಂಬ ಇಪ್ಪತ್ತ ಐದನೆಯ ಸರ್ಗಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ಹದಿನಾರನೆಯ ವಯಸ್ಸಿನಲ್ಲಿ ತನಗೆ ಉಂಟಾಗಿರುವ ಖಿನ್ನತೆಗೆ ಕಾರಣವನ್ನು ವಿವರಿಸುತ್ತಾ, ಕಾಲಪುರುಷನ ಕುರಿತಾಗಿ ಯಾರು ಮನುಷ್ಯ ದೇಹದಲ್ಲಿ ಬಾಲ್ಯ, ಯೌವನ, ಜರೆ, ಮುಪ್ಪು ಹಾಗೂ ಕೊನೆಗೆ ಮರಣವೆಂಬ ಅವಸ್ಥೆಗಳನ್ನು ಉಂಟು ಮಾಡುವನೋ ಆ ಕಾಲಪುರುಷನ ಕುರಿತು ವರ್ಣಿಸುತ್ತಾ, ಆ ಕಾಲಪುರುಷನಿಂದಲೇ ಈ ಪ್ರಪಂಚವು ನಿರಂತರವಾಗಿ ಬದಲಾವಣೆಗೆ ಒಳಗಾಗುತ್ತಿರುವುದು. ಕ ಹಾಗೆಯೇ ಆತನಿಗೆ ಚಂಡಿಕೆ ಎಂಬ ಸಂಗಾತಿ ಇರುವಳು. ಅವಳನ್ನು ಕಾಲನೆಂಬ ಈ ರಾಜಪುರುಷನು ಸಂಸಾರವೆಂಬ ಅರಣ್ಯದಲ್ಲಿ ಇರಿಸಿ ಆ ಅರಣ್ಯದ ಮೂಲೆ ಮೂಲೆಯಲ್ಲೂ ಕಾಣಿಸಿಕೊಳ್ಳುತ್ತಾ ಮೂಢರಾದ ಜೀವಿಗಳನ್ನು ಪದೇ ಪದೇ ಬೇಟೆಯಾಡುತ್ತಿರುವನು ಎಂದು ವರ್ಣಿಸುತ್ತಿರುವನು. ಹಾಗೆಯೇ ಮುಂದುವರೆದು ಶ್ರೀರಾಮನು ಹೇಳುತ್ತಾನೆ, ಕೆಟ್ಟ ಆಟಗಳನ್ನು ಆಡುವವರಿಗೆಲ್ಲ ಚೂಡಾಮಣಿಯೋ ಎಂಬಂತಿರುವ ಈ ಕಾಲನು ತಾನೇ ಸೃಷ್ಟಿ ಮಾಡುವನು, ತಾನೇ ಸಂಹಾರ ಮಾಡುವನು ಎಂದು ಲೋಕದಲ್ಲಿ ಇವನನ್ನು ದೈವ, ಕಾಲ ಎಂದು ಎರಡು ಬಗೆಯಾಗಿ ವ್ಯವಹರಿಸುವರು. ಪರಿಸ್ಪಂದನ ಅಂದರೆ ಸುತ್ತಲೂ ಅಲ್ಲಾಡುವುದು ಎಂಬುದೇ ರೂಪವಾಗಿ ಉಳ್ಳ ಈ ಕಾಲನನ್ನು ಅವನ ಕ್ರಿಯಾರೂಪದಿಂದಲೇ ಕಾಣಬೇಕಲ್ಲದೆ, ಅಂದರೆ ಆತನು ಮಾಡುವ ಕಾರ್ಯದಿಂದಲೇ ಕಾಣಬೇಕಲ್ಲದೆ ಬೇರೆ ಇನ್ನು ಯಾವುದರಿಂದಲೂ ಅವನ ರೂಪ, ಕರ್ಮ, ಉದ್ದೇಶಗಳನ್ನು ತಿಳಿಯಲಾಗುವುದಿಲ್ಲ. ಜಗತ್ತೆಲ್ಲ ನಿರಂತರ ಬದಲಾಗುತ್ತಿರುವುದೇ ಕಾಲಪುರುಷನು ಇದ್ದಾನೆ ಎಂಬುದಕ್ಕೆ ಸೂಚನೆಯಾಗಿದೆ. ಅತ್ಯಲ್ಪವಾದ ಈ ಭೂತ ಸಂತತಿ ಎಲ್ಲವನ್ನು ಹಿಮದ ರಾಶಿಗಳನ್ನು ಬಿಸಿಲು ನಾಶ ಮಾಡುವಂತೆ ಸಂಪೂರ್ಣವಾಗಿ ಕಾಲಪುರುಷನು ನಾಶ ಮಾಡುವನು. ವಿಸ್ತಾರವಾದ ಈ ಜಗತ್ತು ಎಂಬುದು ಇವನ ನರ್ತನ ಶಾಲೆಯು. ಅಲ್ಲಿ ಇವನು ಬೇಕಾದ ಹಾಗೆ ನರ್ತಿಸುವನು. ಈ ಕಾಲನಿಗೆ ಕೃತಾಂತನೆಂಬ ಭಯಂಕರವಾದ ಮೂರನೆಯ ಹೆಸರೊಂದುಂಟು. ಈ ಕೃತಾಂತನು ಕಾಪಾಲಿಕ ವೇಷವನ್ನು ಧರಿಸಿದವನು. ಈ ನಾಮರೂಪಗಳನ್ನು ಧರಿಸಿ ದೈವವೇ ಹುಚ್ಚು ಹಿಡಿದಂತೆ ಈ ಜಗತ್ತಿನಲ್ಲಿ ನರ್ತಿಸುವನು. ಹೀಗೆ ಮತ್ತನಂತೆ ಕುಣಿಯುವ ಕೃತಾಂತನೆಂಬ ನಿತ್ಯ ಕಾಮಿಗೆ ನಿಯತಿ ಎಂಬುವಳೊಬ್ಬ ಕಾಂತೆಯುಂಟು. ಅವಳಲ್ಲಿ ಇವನಿಗೆ ಬಹು ವಿಶ್ವಾಸವು. ಆ ಕೃತಾಂತನಿಗೆ ತ್ರೈಲೋಕ್ಯವೇ ವಕ್ಷಸ್ಥಲವು. ಅದರಲ್ಲಿ ಶಶಿಕಲೆಯಂತೆ ಶುಭ್ರನಾಗಿರುವ ಶೇಷನು, ಮೂರು ಧಾರೆಗಳುಳ್ಳ ಗಂಗಾನದಿಯು ಉಪವೀತ ಆವೀತಗಳಾಗಿರುವವು. ಸೂರ್ಯ ಚಂದ್ರರು ಆ ಕೃತಾಂತನ ಮುಂಗೈಯಲ್ಲಿ ಧರಿಸಿರುವ ಕಟಕಗಳು, ಮೇರು ಪರ್ವತವೇ ಇವನು ಕೈಯಲ್ಲಿ ಹಿಡಿದಿರುವ ಲೀಲಾ ಸರಸಿಜವು. ಇವನಿಗೆ ಅಂತರಿಕ್ಷವೆಂಬ ಒಂದೇ ಒಂದು ವಸ್ತ್ರವುಂಟು. ಅದಕ್ಕೆ ನಕ್ಷತ್ರಗಳೆಂಬ ಬೂಟಾಗಳು, ಬಳುಕುತ್ತಿರುವ ಪುಷ್ಕರಾವರ್ತಕಗಳೆಂಬ ಮೇಘಗಳೇ ಸೆರಗು. ಅದನ್ನು ಪ್ರಳಯ ಕಾಲದಲ್ಲಿ ಎಲ್ಲವೂ ನೀರಿನಲ್ಲಿ ಮುಳುಗಿ ಏಕಾರ್ಣವವಾದಾಗ ಒಗೆಯುವನು. ಹೀಗಿರುವ ಆ ಕಪ ಕಾಪಾಲಿ ಮೂರ್ತಿಯ ಎದುರಿಗೆ ನಿತ್ಯ ಕಾಮಿನಿಯಾದ ನಿಯತಿಯು ಸಹತ ಸತತವಾಗಿ ಮಾಡುತ್ತಿರುವ ಕಾರ್ಯಗಳುಳ್ಳವಳಾಗಿ ಚೆನ್ನಾಗಿ ನರ್ತಿಸುತ್ತಿರುವಳು. ಅವಳ ಕಾರ್ಯಗಳನ್ನು ಯಾರೂ ತಡೆಯಲಾರರು. ಇಂತಹ ಆ ನರ್ತನ ಲೋಲೆಯ ಮಂಟಪದಲ್ಲಿ ಮಂಟಪವಾದ ಜಗತ್ತೆಂಬ ಕೋಟರೆಯಲ್ಲಿ ಬಂದುದು ಬರುವುದು ಹೋದುದು ಹೋಗುವುದು, ಹೀಗಾಗಿ ಬೇಕಾದಷ್ಟು ಗಜಿಬಿಜಿ ಇರುವುದು. ಅವಳು ತನ್ನೊಡಲಲ್ಲಿ ದೇವಲೋಕಗಳೆಂಬ ಭೂಷಣಗಳನ್ನು ಧರಿಸಿರುವಳು. ಪಾತಾಳದವರೆಗೂ ಹಬ್ಬಿರುವ ನಭೋಮಂಡಲವೇ ಅವಳ ಕೆದರಿರುವ ತುರುಬು. ಅವಳ ಕಾಲು ಇರುವುದು ಪಾತಾಳದಲ್ಲಿ. ಪಾಪವೆಂಬ ದಾರದಿಂದ ಬಿಗಿದಿರುವ ಪಾಪಿಗಳ ಹಾಹಾಕಾರಾದಿ ಕಲಕಲದಿಂದ ಕೂಡಿರುವ ನರಕ ಪಂಕ್ತಿಗಳೇ ಅವಳ ಕಾಲಲ್ಲಿರುವ ಗೆಜ್ಜೆಯ ಸರವು. ಅವಳಿಗೆ ಯಮನೇ ಹಣೆಯು. ಆ ಮುಖದಲ್ಲಿ ಪ್ರಾಣಿ ಕರ್ಮಗಳೆಂಬ ಕಸ್ತೂರಿಯ ತಿಲಕವನ್ನು ಚಿತ್ರಗುಪ್ತನು ಚಿತ್ರಿಸಿರುವನು. ತನ್ನ ಪ್ರಿಯನಾದ ಕಾಲನ ಮುಖವನ್ನು ನೋಡುತ್ತಾ ಅವನಿಗೆ ಪ್ರಿಯವಾಗುವಂತೆ ಅವಳು ಕಲ್ಪಾಂತರಗಳಲ್ಲಿ ಕುಣಿಯುತ್ತಿದ್ದರೆ ಮಹಾಪರ್ವತಗಳು ಒಡೆದು ಸಿಡಿಲಿನಂತೆ ಶಬ್ದವಾಗುವುದು. ಇವಳು ಕುಣಿಯುತ್ತಿರಲು ಇವಳ ಹಿಂಗಡಿಯಲ್ಲಿ ಕಲ್ಪ ಕಲ್ಪಗಳ ಕುಮಾರಸ್ವಾಮಿಗಳ ನವಿಲುಗಳು ಜೋಲಾಡುತ್ತಿರುವವು. ಈಶ್ವರ ಶಿರಸ್ಸುಗಳನ್ನೆಷ್ಟೋ ತಳೆದಿರಲು ಅವುಗಳಲ್ಲಿ ಕಣ್ಣುಗಳಿದ್ದ ಕಡೆ ರಂಧ್ರಗಳು ಬಿದ್ದು ಆ ರಂಧ್ರಗಳಲ್ಲಿ ವಾಯುವ ನುಗ್ಗಿ ಭಾಂ ಎಂದು ಭಯಂಕರ ಶಬ್ದವಾಗುತ್ತಿರುವುದು. ಆ ಶಿರಸ್ಸುಗಳ ಜಟೆಗಳು ಎಳೆದಾಡುತ್ತಲೂ ಅಲ್ಲಿದ್ದ ಚಂದ್ರರು ಅಲ್ಲಲ್ಲಿ ಬಿದ್ದು ಇರುವವು. ಎಷ್ಟೋ ಜನ ಆಗಿ ಹೋದ ಗೌರಿಯರ ಕಂಬರಗಳು ಗಾಳಿಗೆ ಹಾರುತ್ತಾ ಅಲ್ಲಿದ್ದ ಮಂದಾರಗಳು ಉದುರುತ್ತಿರುವವು. ಎದ್ದು ಕುಣಿಯುತ್ತಿರುವ ಪರ್ವತಗಳಂತಿರುವ ಗತ ಭೈರವರ ಭಾರಿಯ ಮುಂಡಗಳು ಇವಳಿಗೆ ಸುರಾಪಾತ್ರಗಳಾದ ಸೋರೆಯ ಬುರುಡೆಗಳಂತಿರುವವು. ಸಹಸ್ರಾಕ್ಷರಾದ ಇಂದ್ರನ ದೇಹಗಳಲ್ಲಿರುವ ನೂರಾರು ತೂತುಗಳಲ್ಲಿ ಗಾಳಿಯು ನುಗ್ಗಿ ಸದ್ದಾಗುತ್ತಿರಲು ಆ ಶರೀರಗಳು ಆಕೆಗೆ ಕಾಪಾಲಕ ಭಿಕ್ಷಾ ಪಾತ್ರಗಳಂತಿರುವವು. ಒಣಗಿದ ಎಲುಬುಗಳಿಂದ ಅಂಬರವೇ ತುಂಬಿರುವುದು. ಹೀಗೆ ತನ್ನನ್ನು ತಾನೇ ನೋಡಿಕೊಂಡರೆ ಹೆದರುವಂತಹ ರೂಪವುಳ್ಳ ಸಂಹಾರಕಾರಿಣಿಯು ಇವಳು. ಇವಳು ಮಹಾಪ್ರಳಯ ಕಾಲದಲ್ಲಿ ನರ್ತನ ಮಾಡುವಳು. ಆಗ ಇವಳು ಧರಿಸಿರುವ ನಾನಾ ರೂಪಗಳಾದ ರುಂಡ ಸಮೂಹ ಮಾಲೆಗಳೆಂಬ ತಾವರೆಯ ಸರಗಳು ಕುಣಿಯುತ್ತಿರುವವು. ಕಲ್ಪಾಂತದಲ್ಲಿ ಈಕೆಯು ನೀರು ಕುಡಿದು ಕೊಬ್ಬಿದ ಪುಷ್ಕರಾವರ್ತಕಗಳೆಂಬ ಕುಲ ಮೇಘಗಳನ್ನು ಹಿಡಿದು ಡಮರುವಿನಂತೆ ಆಡಿಸುತ್ತಿರಲು ತುಂಬುರಾದಿಗಳು ಓಡುವರು. ಈ ಜಗನ್ನರ್ತನ ಮಂಟಪದಲ್ಲಿ ಚಂದ್ರಮಂಡಲವನ್ನು ನಕ್ಷತ್ರಗಳೆಂಬ ಕಣ್ಣುಗಳುಳ್ಳ ಅಂತರಿಕ್ಷವೆಂಬ ನವಿಲು ಗರಿಯನ್ನು ಸಿಕ್ಕಿಕೊಂಡು ಇವಳ ಗಂಡನಾದ ಕೃತಾಂತನು ಕುಣಿಯುವನು. ಅವನಿಗೆ ಬಲಗಿವಿಯಲ್ಲಿ ಹಿಮವಂತನೆಂಬ ಅಸ್ಥಿಮುದ್ರಿಕೆಯು, ಎಡಗಿವಿಯಲ್ಲಿ ಮಹಾಮೇರುವೆಂಬ ಕಾಂಚನ ಕರ್ಣಿಕೆಯೂ ಇರುವವು. ಅವನ ಕೆನ್ನೆಗಳ ಮೇಲೆ ಚಂದ್ರಾರ್ಕರೆಂಬ ಕುಂಡಲಗಳು ಕುಣಿಯುತ್ತಿರುವವು.
ಲೋಕಾಲೋಕ ಪರ್ವತ ಶ್ರೇಣಿಯು ಅವನ ನಡುವಿನಲ್ಲಿ ಕಟ್ಟಿದ ಮೇಖಲೆಯಂತಿರುವುದು. ಇವನು ಹುಟ್ಟಿರುವ ಮೇಘಗಳೆಂಬ ನಡುಕಟ್ಟಿನಲ್ಲಿ ಮಿಂಚಿನ ಬಳ್ಳಿಗಳೆಂಬ ಕೊಚ್ಚುಗಳಿದ್ದು ಅವು ಗಾಳಿಗೆ ಸಿಕ್ಕಿ ಅಲ್ಲಾಡಿ ಅತ್ತ ಇತ್ತ ಓಡಾಡುತ್ತಾ ಅತಿ ಮನೋಹರವಾಗಿರುವವು. ವಿನಾಶವನ್ನು ಹೊಂದಿದ ಅನೇಕ ಬ್ರಹ್ಮಾಂಡಗಳಿಂದ ಬಂದಿರುವ ಹಲವಾರು ಕೃತಾಂತರು ಶೇಖರಿಸಿ ಶೇಖರಿಸಿಟ್ಟವೋ ಎಂಬಂತಿರುವ ಹಲವು ಮುಸಲ, ಪಟ್ಟಶ, ಪ್ರಾಸ, ಶೂಲ, ತೋಮರ, ಮುದ್ಗರ ಮೊದಲಾದ ತೀಕ್ಷ್ಣವಾದ ಆಯುಧಗಳನ್ನು ಕಾಲನು ಸಂಸಾರದಲ್ಲಿರುವ ಪ್ರಾಣಿಗಳನ್ನು ಕಟ್ಟಬೇಕೆಂದು ಇಟ್ಟುಕೊಂಡಿರುವ ಉದ್ದವಾದ ಆದಿಶೇಷನೆಂಬ ಮಹಾಸೂತ್ರದಲ್ಲಿ ಪೋಣಿಸಿ ಮಾಲೆಯನ್ನು ಮಾಡಿ ಕೈಯಲ್ಲಿದ್ದರೆ ಜಾರಿ ಬಿದ್ದು ಹೋದೀತು ಎಂದು ಕಂಠದಲ್ಲಿ ಹಾಕಿಕೊಂಡಿರುವನು. ಅದು ಅಲ್ಲಿ ವಿಚಿತ್ರವಾಗಿ ಶೋಭಿಸುತ್ತಿರುವುದು. ಇವನ ಭುಜಗಳಿಗೆ ನಾನಾ ಜೀವ ಸಮೂಹಗಳೆಂಬ ಮುರಿಗೆಗಳುಳ್ಳ ರತ್ನಕಾಂತಿಗಳಿಂದ ಹೊಳೆಯುತ್ತಿರುವ ಸಪ್ತ ಸಮುದ್ರಗಳ ಕಂಕಣ ಶ್ರೇಣಿಗಳು ಭೂಷಣಗಳಾಗಿರುವವು. ಇವನಿಗೆ ವ್ಯವಹಾರವೆಂಬ ದೊಡ್ಡ ಸುಳಿ ಅಂದರೆ ನಾಭಿಯು, ಸುಖ ದುಃಖ ಪರಂಪರೆಗಳೆಂಬ ತ್ರಿವಳಿಗಳ ಸಾಲುಗಳು ರಜಸ್ಸಿನಿಂದ ತುಂಬಿ ತಮಸ್ಸಿನಿಂದ ಕಪ್ಪಾಗಿರುವ ರೋಮಾಳಿಯೂ ಉಂಟು. ಹೀಗಿರುವ ಕೃತಾಂತನು ಕಲ್ಪಾಂತದಲ್ಲಿ ಸಂಹಾರ ರೂಪ ತಾಂಡವವಾಡಬೇಕೆಂಬ ಇಚ್ಛೆಯನ್ನು ಉಪಸಂಹರಿಸಿ ಮತ್ತೆ ಮಹೇಶ್ವರನೊಡನೆ ಸೃಷ್ಟಿರೂಪವಾದ ಲಲಿತವಾದ ಲಾಸ್ಯವೆಂಬ ನೃತ್ಯ ಲೀಲೆಯನ್ನು ಆರಂಭಿಸುವನು. ಲೀಲೆಯು ಲಲಿತವಾದರೂ ಜರ, ಶೋಕ, ದುಃಖ, ಅಭಿಭವ ಇವುಗಳಿಂದ ಕೂಡಿರುವುದು. ಭುವನಗಳನ್ನು, ವನಾಂತರಗಳನ್ನು, ಲೋಕಾಂತರಗಳನ್ನು, ಜನಸಮೂಹ ಸೃಷ್ಟಿಗಳನ್ನು ಕೃತಾದಿ ಯುಗಗಳಲ್ಲಿ ಸ್ಥಿರವಾಗಿದ್ದರೂ ಕಲಿಯುಗದಲ್ಲಿ ಅಸ್ಥಿರವಾದ ಆಚಾರ ಧರ್ಮಗಳನ್ನು ಬೇಸರವಿಲ್ಲದೆ ಹುಡುಗರು ಜೇಡಿ ಮಣ್ಣಿನಿಂದ ಏನೇನೋ ಆಕಾರಗಳನ್ನು ರಚಿಸುವಂತೆ ರಚಿಸುತ್ತಿರುವನು. ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀಮದ್ ವಾಸಿಷ್ಠ ರಾಮಾಯಣದ ವೈರಾಗ್ಯ ಪ್ರಕರಣದಲ್ಲಿ ಕೃತಾಂತ ವಿಲಸಿತ ಎಂಬ ಇಪ್ಪತ್ತೈದನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.